ಪರಜೀವನು ಪರಮಾರ್ಥದಿರ್ಣಗೆ ಹರುಷಗೊಳಿಸಲು ತೊರೆಯೊಳಾಗಣ ಪರರಿಗರಿಯದ ತೆರದಿ ಭೂಸುರ ವೇಷದಾಡಿಗೆ ಭೂಸುರ ವೇಷದಾಡಿ ಪರಶಿವನು ಭೂಸುರ ವೇಷದಾಡಿ.
ನಿಜವನ್ನು ತಿಳಿಯುವುದಕ್ಕೆ ಪರೀಕ್ಷೆ ಬೇಕು. ಗಂಧದ ಕೊರಡಿನಲ್ಲಿ ಪರಿಮಳ ಇರ್ತದೆ, ಮೂಲೆಯಲ್ಲಿಟ್ಟರೆ ಪರಿಮಳವನ್ನು ಪಡೆಯುವುದಕ್ಕಾಗೋದಿಲ್ಲ. ಅರೆಯಲ್ಲಿ ಗಂಧವ ಅರೆದರೆ ಮಾತ್ರವೇ ಪರಿಮಳವದು ಹೊರಸೂಸುವುದು. ಉರಿಯುವ ಬೆಂಕಿಯ ಇರಿಸಿ ಸುವರ್ಣವ ಕಾಯಿಸಿ ಗಾತಿಸೆ ಹೊಳೆಯುವುದು. ಗಂಧದ ಕೊರಡನ್ನು ಮೂಲೆಯಲ್ಲಿಟ್ಟರೆ ಪರಿಮಳ ಪಡೆಯುವುದಕ್ಕಾಗುವುದಿಲ್ಲ. ಅರೆಯ ಕಲ್ಲಲ್ಲಿಟ್ಟು ಚೆನ್ನಾಗಿ ಅರೆಯಬೇಕು. ಬೆಂಕಿಯಲ್ಲಿಟ್ಟು ಚೆನ್ನಾಗಿ ಕಾಯಿಸಿ ಹೊರತೆಗೆದು ಸುತ್ತಿಗೆಯಿಂದ ಘಾತಿಸಿದಾಗ ಮಾತ್ರ ಕಾಳಿಮೆಯನ್ನು ಕಳೆದುಕೊಂಡ ಕನಕವು ಪ್ರಕಾಶಿಸ್ತದೆ. ಮರ್ದನಂ ಗುಣವರ್ಧನಂ. ಬೇರುಗಳಲ್ಲಿ ಔಷಧಿ ಇರ್ತದೆ, ಪಡಿಬೇಕು ಅಂತಾದರೆ ಬೇರನ್ನು ಚೆನ್ನಾಗಿ ಮರ್ದಿಸಬೇಕು. ಇವಳನ್ನು ಪರೀಕ್ಷಿಸೋಣ ಎಂಬುದಾಗಿಯೇ ನಾನು ಬಂದದ್ದು. ಬಂದದ್ದು ಎಲ್ಲಿಗಂತಲೂ ನನಗೆ ಗೊತ್ತಿದೆ, ಒಳಗೆ ಯಾರಿದ್ದಾಳೆ ಯಾರು ಇಲ್ಲ ಅನ್ನೋದು ಗೊತ್ತಿದೆ. ಹಾಗೆಂತ ಶಾಸ್ತ್ರಸಮ್ಮತವಾದ ವ್ಯವಹಾರವನ್ನೇ ನಾವು ಮಾಡಬೇಕು. ಗೃಹಸ್ಥನು ಮನೆಯೊಳಗೆ ಇರುವಾಗ ಪರರು ಪ್ರವೇಶಿಸಬಾರದು ಅನ್ನೋದು ಶಾಸ್ತ್ರ. ಆದ ಕಾರಣ ನಾವು ನೇರವಾಗಿ ಪ್ರವೇಶಿಸಲಿಲ್ಲ ಮನೆಯೊಳಗೆ. ನೋಡೋಣ, ಕರೆದು ಮಾತಾಡಿಸೋಣ. ಯಾರಿದ್ದಾರೆ ಮನೆಯೊಳಗೆ? ಯಾರು?
ಗಿಲ್ದು ಶೇಖರ ಮೊದಲು ರೂಪದಿ ಬಂದು ನಿಂತಿರೆ ಕಂಡು ಲೀಲಡು ಮಂದಹಾಸವ ವೀರಿ ವಂದಿರುದಾಯ.
ಬ್ರಾಹ್ಮಣೋತ್ತಮರೇ, ನಿಮ್ಮ ಚರಣಾರಗಳಿಗೆ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ದೀರ್ಘ ಸುಮಂಗಲಿವ, ನಿನಗೆ ಮಹೇಶನ ಅನುಗ್ರಹವಿದೆ.
ಆದೀತು, ಆ ಪರಮೇಶ್ವರನ ಅನುಗ್ರಹ ಅಲ್ವೇ, ಸದಾ ಇರಲಿ.
ಹೌದು, ಸರಿ.
ಆದರೆ ತಾವು ಇಲ್ಲಿಗೆ ಬಂದದ್ದು ಕಾರಣವೇನು ಹೇಳ್ತೀರಾ?
ಇದು ತಿನ್ನನ ಮನೆ ಮನೆ.
ಹೌದು, ನನ್ನ ಸ್ವಾಮಿಯವರು
ನೀನು ಹಾಗಿದ್ರೆ ಅವನ ಲೀಲಾ, ನಿನ್ನಲ್ಲೇ ಮಾತನಾಡುವುದಕ್ಕೆ ಇರುವುದು.
ಹೆಂಡತಿ ಲೀಲಾ ಎಂಬುದಾಗಿ.
ಲಾಲಿಸೋ ಲೀಲ ಲಾಲಿಸೋ ಲೀಲ
ಏನಂತ?
ಲಾಲಿದು ಲೀಲ ಲಾಲಿದು ಲಾಲಿದು ನಿಲ್ಲಯ ಪತಿ ದಿನ್ನತಾರು
ಹೌದಮ್ಮ,
ಆಲಸ್ಯ ಕೊಳ್ಳದೆ ಎಲ್ಲೊಡನಿಲ್ಲೋ
ಹೌದಮ್ಮ,
ಲೀಲೆಯೋಳರುಗಿದನೋದು ಕಾರ್ಯವನು ಜ್ಞಾನವೊಲಿದು ಪೇಳುವೆ ಮಾತು ಕೇಳಿದನು. ಲಾಲಿದು ಲೀಲ ಲಾಲಿದು ಲೀಲ ಲಾಲಿದು ಲೀಲ ಲಾಲಿದು.
ನೀನು ದಿನ್ನನ ಮಡದಿ
ತಿನ್ನನ ಮಡದಿ ನಾನೇ.
ಲೀಲಾ, ನಿನ್ನಲ್ಲೇ ಮಾತನಾಡೋದಕ್ಕೆ ಇರೋದಮ್ಮ ನನಗೆ.
ಈಗ ನನ್ನಲ್ಲೇ ಮಾತನಾಡುವುದಕ್ಕಾಗಿ ನೀವು ಬಂದವರು.
ಹೌದು, ನಿನ್ನನ್ನೇ ಕಾಣುವುದಕ್ಕಾಗಿ, ನಿನ್ನಲ್ಲೇ ಮಾತನಾಡುವುದಕ್ಕಾಗಿ ಬಂದ.
ಅಂಥದ್ದೇನು ಕಾರ್ಯ ಇದೆ?
ನಾನು ದೇಶಾವರಿ ಬ್ರಾಹ್ಮಣ.
ಹೌದಾ?
ಒಂದೂರಿನಿಂದ ಮತ್ತೊಂದು ಊರಿಗೆ ಹೋಗೋದು.
ಓ, ಊರು ಊರು ಸಂಚಾರ ಮಾಡುವವರು ನೀವು.
ಈಗ ಇವತ್ತಿಲ್ಲಿದ್ರೆ ನಾಳೆ ಇಲ್ಲಿರುವುದಿಲ್ಲ ನಾನು.
ನಾಳೆ ಮತ್ತೊಂದು ಊರಿಗೆ ಹೋಗ್ತೀರಾ?
ನಿನ್ನ ಬೇರೆ ಕಡೆಯಲ್ಲಿದ್ದವ ನಾನು.
ಹೌದು.
ಸಂಚಾರ ಸಂಚಾರ ತಿರುಗಾಟ ಬ್ರಾಹ್ಮಣರದ್ದು ಕರ್ತವ್ಯ ಅದು.
ಓ, ನೀವು ದಿನಾಲೂ ತಿರುಗಾಟವನ್ನೇ ಮಾಡುವವರ?
ಹೌದು. ಕೆಲವರು ಈ ವರ್ಷ ತಿರುಗಾಟ ನಿಲ್ಲಿಸು ಅಂತ ಹೇಳ್ತಾರೆ.
ಕೇವಲ 6 ತಿಂಗಳು ಮಾತ್ರವ ಅಥವಾ ವರ್ಷ ಪೂರ್ತಿ?
ವರ್ಷ ಪೂರ್ತಿ ತಿರುಗಾಟ, 6 ತಿಂಗಳಲ್ಲ ನಮ್ಮದು.
ಆ ಹಾ ಹಾ.
ಹೌದು, ಹಾಗೆ ತಿರುಗಾಟ ಮಾಡ್ತಾ ಕಾಡು ದಾರಿಯಲ್ಲಿ ಬರ್ತಾ ಇದ್ದೆ.
ಹ್ಮ್ ಹ್ಮ್.
ಬರುವಾಗ ನಿನ್ನ ಗಂಡ ದಿಣ್ಣ
ನನ್ನ ಗಂಡ ದಿನ
ಸಿಕ್ಕಿದ
ನಿಮಗೆ?
ನನಗೆ ಸಿಕ್ಕಿದ.
ಇಲ್ಲಪ್ಪ, ಹಾಗೆಲ್ಲ ಅವರು ಸಿಗ್ಲಿಕ್ಕೆ ಇಲ್ಲ. ನನ್ನವರು ಸಿಕ್ಕಿದ್ರಿ
ನನಗೆ ಸಿಕ್ಕಿದನಲ್ಲ. ನಾನು ಸುಳ್ಳು ಹೇಳ್ತೇನಂತ ಹೇಳೋದು ನೀನಾಗಿದ್ರೆ?
ಅಲ್ಲ, ಬ್ರಾಹ್ಮಣರು ಸುಳ್ಳು ಹೇಳಲಿಕ್ಕಿಲ್ಲ
ಸುಳ್ಳು ಹೇಳಿದ್ರೆ ಅವ ಬ್ರಾಹ್ಮಣ ಹೌದಾ?
ಅಲ್ಲ.
ನಾನು ನಿಜವನ್ನು ಹೇಳೋದು. ನಾನು ಸಿಕ್ಕಿದ.
ಸಿಕ್ಕಿದ್ರಿ
ಸ್ವಾಮಿ, ಒಂದು ಉಪಕಾರ ಮಾಡಬೇಕು ನನಗೆ, ನಿಮ್ಮಿಂದ ಒಂದು ಉಪಕಾರ ಆಗಬೇಕು ನನಗೆ ಅಂತ ಹೇಳಿದೆ.
ನಿಮ್ಮಲ್ಲಿ
ಹೌದು,
ಅಂಥದ್ದೇನು ಕಾರ್ಯ?
ಒಪ್ಪಿಕೊಂಡೆ ನಾನು, ಒಪ್ಪಿಕೊಂಡೆ.
ನೀವು ಒಪ್ಪಿಕೊಂಡ್ರಾ? ಹಾ ಹಾ.
ಹೌದೌದು.
ಹ್ಮ್.
ನೀವು ಇದೇ ದಾರಿಯಾಗಿ ಮುಂದೆ ಹೋಗಿ, ನನ್ನ ಮನೆ ಸಿಗ್ತದೆ ಅಲ್ಲಿ.
ಹಾ ಹಾ
ನನಗೆ ಇವತ್ತು ಮನೆಗೆ ಬರ್ಲಿಕ್ಕೆ ಆಗೋದಿಲ್ಲ, ನನ್ನ ಹೆಂಡತಿ ನನಗಾಗಿ ಕಾಯ್ತಾ ಇದ್ದಾಳೆ ಅಲ್ಲಿ.
ಹಾ. ಹೌದಪ್ಪ, ನನ್ನ ಪತಿದೇವರಿಗಾಗಿ ನಾನು ಇದ್ದೇನೆ.
ಹೌದು, ಎಂತ ಹಿಡ್ಕೊಂಡು ಬರ್ತಾರೆ ಅವರು ಅಲ್ವಾ?
ನಿರೀಕ್ಷೆಯಲ್ಲಿ ಇರುವವರು.
ಮಾಡ್ಬೇಕಲ್ಲ, ಅಡುಗೆ ಸಿದ್ಧತೆ ಎಲ್ಲ ಆಗಬೇಕಲ್ಲ.
ನನ್ನ ಪತಿದೇವರು ಬರುವಾಗ ಯಾವುದನ್ನು ಹಿಡಿದುಕೊಂಡು ಬರುತ್ತಾರೆ, ಹಾಗೆಂತ ನಾನು ಅವರು ಬರುವಂತಹ ಸಂದರ್ಭದ ಸಿದ್ಧತೆಯನ್ನು ಮಾಡಬೇಕಲ್ವಾ?
ಹ್ಮ್ ಹೌದಲ್ಲ?
ನನ್ನ ಕರ್ತವ್ಯ ಅಲ್ವಾ?
ನನಗೆ ಸ್ವಾಮಿ ಇವತ್ತು ಬರೋದಕ್ಕಾಗೋದಿಲ್ಲ, ನೀವು ನನ್ನ ಮನೆಗೆ ಹೋಗಿ ಇದು ಬರುವಾಗ ಇವತ್ತು ಬರ್ಲಿಕ್ಕೆ ಆಗೋದಿಲ್ಲ, ನಾಳೆ ಬರ್ತಾನಂತೆ ನಿನ್ನ ಗಂಡ.
ಹಾಗೆ ಹೇಳಿಯಾರ ನನ್ನ ಪತಿದೇವರು?
ಹೇಳಿದ್ರಲ್ಲ, ಹೇಳಿದ್ದು ಮಾತ್ರ ಅಲ್ಲ, ಕೊಟ್ರಲ್ಲ ಅವರು.
ಕೊಟ್ಟಿದ್ದಾರೆ.
ಒಂದು ಗಂಟು ಕೊಟ್ಟಿದ್ದಾರೆ, ಇದರಲ್ಲಿ ದವಸ ಧಾನ್ಯ ಎಲ್ಲ ಉಂಟು ಅಂತ ಹೇಳಿದ. ಆಮೇಲೆ ನಿನಗೆ ಬೇಕಾದ ವಸ್ತ್ರ ಆಭರಣಗಳು ಎಲ್ಲ ಇದರೊಳಗೆ ಉಂಟು, ಈ ಗಂಟೊಳಗೆ.
ಇದ್ರ ಒಳಗೆ
ಹೌದು, ಇದನ್ನು ನನ್ನ ಹೆಂಡತಿ ಲೀಲಾಳಿಗೆ ಕೊಡಬೇಕು, ಒಂದು ಉಪಕಾರ ಮಾಡಬೇಕು ಅಂತ ಹೇಳುವಾಗ ಆಗೋದಿಲ್ಲ ಅಂತ ಹೇಳಲಿಕ್ಕೆ ಆಗ್ತದ ನಮಗೆ?
ಅದು ಹೌದು
ಗಂಡ ಕೊಟ್ಟದ್ದು ಹಿಡ್ಕೊಂಬ, ಎಲ್ಲ ಉಂಟು ಅದರಲ್ಲಿ ಬೇಕಾದ್ದೆಲ್ಲ.
ಸ್ವಾಮಿ, ಇದು ಆಭರಣ.
ಹ್ಮ್ ಹೌದು
ಇದನ್ನೆಲ್ಲ ನನ್ನ ಪತಿದೇವರು ಕೊಟ್ಟದು.
ಹೌದು.
ನನಗೆ ನಂಬಿಕೆ ಬರುವುದೇ ಇಲ್ಲ.
ಯಾಕೆ ನಂಬಿಕೆ ಬರೋದಿಲ್ಲ?
ಅವರು ಬೇಟೆಯಾಡುವುದಕ್ಕಾಗಿ ಹೋಗುವವರು, ಮಾಂಸವನ್ನು ತರುವವರು, ಮತ್ತೆ ಇದನ್ನೆಲ್ಲ ಎಲ್ಲಿಂದ ತರುತ್ತಾರೆ?
ಹ್ಮ್ ನಂಬಿಕೆ ಬರೋದಿಲ್ಲ.
ಆಹಾ,
ನಾನು ಅಲ್ಲಿ ಮಾತನಾಡಿದ್ದು ಅದೇ ಬಂತಲ್ಲ ಇಲ್ಲಿಗೆ.
ಏನು,
ನಾನು ನಿನ್ನ ಗಂಡನಲ್ಲಿ ಕೇಳಿದೆ, ನಿನ್ನ ಹೆಂಡತಿ ನಂಬದಿದ್ರೆ ಎಲ್ಲಿಯಾದ್ರು?
ನಾವು ಕಾಡಿನಲ್ಲಿ ವಾಸಿಸುವವರು, ಬಡವರು ನಾವು, ಮತ್ತೆ ಇಲ್ಲಿ ಹೇಗೆ ಸಿಗ್ತದೆ ಅವರಿಗೆ?
ಹೌದು. ಹ್ಮ್ ನಾನು ಕೇಳಿದೆ, ಇಷ್ಟೆಲ್ಲ ಎಲ್ಲಿಂದ ಬಂತು, ನೀವು ಸುಳ್ಳು ಹೇಳ್ತೀರಿ, ಗಂಡನನ್ನು ನೋಡಲೇ ಇಲ್ಲ ನೀವು ಅಂತ ನನ್ನ ಮೇಲೆ.
ನಾನು ಆವಾಗಲೇ ಹೇಳಿದ್ದೇನೆ, ನಿಮ್ಮ ಮಾತಿನಲ್ಲಿ ನನಗೆ ನಂಬಿಕೆ ಇಲ್ಲ, ಇದು ನನಗೆ ಒಪ್ಪಿಗೆ ಬರುವುದಿಲ್ಲ.
ಹ್ಮ್ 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 ಅಷ್ಟು ಹೇಳುವಾಗ ಒಂದು ಮಾತು ಹೇಳಿದವ, ನಂಬಿಕೆ ಬರ್ತದೆ ಅವಳಿಗೆ, ಬರಬೇಕು ಅಂತಾದ್ರೆ ಇದನ್ನು ಕೊಡಿ ಅಂತ. ಇದು ಯಾರ್ದು? ಇದು ಯಾರ್ದು?
ಇದು ನನ್ನ ವರದಿ, ನನ್ನ ಪತಿದೇವರದ್ದು ಬಟ್ಟೆ
ಹೌದು, ಗುರುತಕ್ಕೆ ಕೊಟ್ಟದ್ದು. ನಂಬಿಕೆ ಬಾರದಿದ್ರೆ ಎಂತ ಮತ್ತೆ?
ಇದು. ಈಗ ನಂಬಿಕೆ ಬಂತು ನನಗೆ.
ಈಗ ಇದು ನಿನಗೆ ಆಯ್ತು. ಹೌದು, ಅದರಲ್ಲೆಲ್ಲ ಉಂಟು ಬೇಕಾದ್ದೆಲ್ಲ.
ಆದಿತ್ತು.
ಸರಿ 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 ಸರಿ.
ನನ್ನ ಪತಿದೇವರು ಬರುವವರೆಗೆ ಸಿದ್ಧತೆ ಮಾಡಿಕೊಳ್ಳಿ.
ಮದನ ಹರಪಾಚೇಸಿದ
ಸರಿ,
ಮನದ ಸಂಶಯವಿಲ್ಲ ಒದಗಿ ನೀವು ಪರಿಹಾರವಾಯ್ತಿನ್ನೇನೋ.
ಇದನ್ನು
ಮುದದಿಯಡುಗೆಯ ಮಾಡಿ ಪತಿ ಬರವನ್ ಕೇಳುವೆ.
ನಾನು ಅಪ್ಪಪ್ಪ ಎಷ್ಟು ಸಂತೋಷವಾಗುತ್ತಾ ಇದೆ. ನನ್ನ ಪತಿದೇವರಿಗೆ ನನ್ನ ಮೇಲಿರುವಂತಹ ಪ್ರೀತಿ ಅಂದ್ರೆ ಬ್ರಾಹ್ಮಣೋತ್ತಮರಲ್ಲಿ ನನಗೆ ಬೇಕಾದ ಹಾಗೆ ಆಭರಣವನ್ನು, ಬಟ್ಟೆಯನ್ನು ಎಲ್ಲವನ್ನು ಕೊಟ್ಟು ಕಳಿಸಿದ್ದಾರೆ. ಹಾಗೆಂತ ನನ್ನ ಪತಿದೇವರು ಬರುವಂತಹ ಸಮಯದಲ್ಲಿ.